ಪೇಷನ್ಸ್ ಇಲ್ಲ. ಆ ಕಾಲಂಗೆ ಈ ಕಾಲಂಗೆ ತುಂಬಾ ಬದಲಾವಣೆ ಆಗಿದೆ.
ಸರ್, ಇದರಲ್ಲಿ ಯಾಮಾರೋದು ಎಜುಕೆ ಎಜುಕೇಟೆಡ್ ಪರ್ಸನ್ ಇದ್ದಾರೆ.
ಭಯ ಡಬಲ್ ಎಜುಕೇಟೆಡ್ ಸಿ ಇ ಒ ಯಾರು ಯಾಮಾರ್ತಾರೆ ನನಗೆ ಅದೇ ಅರ್ಥ ಆಗಲ್ಲ.
ಎಜುಕೇಟೆಡ್ ಯಾಮಾರ.
ಇನ್ನೊಂದು ಈ ಸ್ಟಾಕ್ ಮಾರ್ಕೆಟ್ ಅನ್ನು ಹುಚ್ಚಿದೆ ಜಾಸ್ತಿ ಜನಕ್ಕೆ, ನಿಮ್ಗೆ ಗೊತ್ತಿಲ್ಲ ಎಷ್ಟು ಯಾಮಾರ್ತಾರೆ. ಸ್ಟಾಕ್ ಮಾರ್ಕೆಟ್ ಅಲ್ಲಿ ದುಡ್ಡು ಹಾಕ್ಬಿಡೋದು ಲಕ್ಷಾಂತರ ರೂಪಾಯಿಗಳನ್ನ, ಲಕ್ಷಾಂತರ ರೂಪಾಯಿ ಪ್ಲಾಟ್ಗಳು ಸ್ಟಾಕ್ ಮಾರ್ಕೆಟ್ ಆಗಿರ್ಬೋದು, ಫೆಡೆಕ್ಸ್ ಕೊರಿಯರ್ ಆಗಿರ್ಬೋದು, ಜಾಬ್ ಸರ್ಚ್ ಮಾಡಿ ಕಳ್ಕೊಂಡಿರ್ತದಾಗಿರ್ಬೋದು. ಇನ್ನೊಂದು ಸಿಂಪಲ್ ಆಗಿ ನಾವು ಯಾವ ಥರ ಇದು ನಾವು ಈಗ ಮನೆಗೆ ಕಳಿಸ್ಬಿಡ್ತಾರೆ ನಿಮಗೆ ಯಾವುದೋ ಒಂದು ನೀವು ಕೊರಿಯರ್ ಆ್ಯಪ್ಗಳು ಇದು ಹಾಕೊಂಡಿರ್ತೀರಲ್ಲ, ಬುಕ್ಕಿಂಗ್ ಆ್ಯಪ್ಗಳು, ಫಾರ್ ಎಕ್ಸಾಂಪಲ್ ಈಗ ಸ್ವಿಗ್ಗಿ, ಜೊಮ್ಯಾಟೊ, ಒಂದು ಎರಡು ಮೂರು ಬುಕ್ ಅಮೆಜಾನ್ ಅವ್ರು ಕಳಿಸ್ತಾರೆ. ನೀವು ಲಕ್ಕಿ ಕೂಪನ್ ವಿನ್ನರ್ ಆಗಿದ್ರೆ ಎರಡು ಲಕ್ಷ ಬರುತ್ತೆ, ಮೂರು ಲಕ್ಷ ಬರುತ್ತೆ. ಎಲ್ಲಿ ಎರಡು ಲಕ್ಷ ಮೂರು ಲಕ್ಷ ಯಾರು ಕೊಡ್ತಾರೆ ಸ್ವಾಮಿ? ಎರಡು ಲಕ್ಷ ಒಂದು ಲಕ್ಷ ದುಡಿಬೇಕಾದ್ರೆ ಎಷ್ಟು ಖರ್ಚಿದೆ? ನಾವು ಹೆಂಗೆ ಯಾಮಾರ್ತೀವಿ? ಈ ಫೋಟೋನ ಶೇರ್ ಮಾಡಿದ್ರೆ ನಿಮ್ಗೆ ದುಡ್ಡು ಬರುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಹೊಸ ಟಾಸ್ಕ್ ಇದೆ ನಿಮಗೆ, ಗೂಗಲ್ ನೀವು ಏನು ಸರ್ಚ್ ಮಾಡ್ತಾರಲ್ಲ ನಿಮ್ಗೆ ಒಂದು ಲಿಂಕ್ ಕಳಿಸ್ತಾರೆ. ಒಂದು ಒಂದು ಹಿಂಗೆ ಕೈ ಮಾಡ್ತಾರೆ, ನಾವು ಒಂದು ಕೈ ಮಾಡಿದ್ರೆ ನಿಮ್ಗೆ ಐವತ್ತು ರೂಪಾಯಿ ಹಾಕ್ಬಿಡ್ತಾರೆ. ಓ ಐವತ್ತು ರೂಪಾಯಿ ಹಾಕಿರಲ್ಲ. ಎರಡು ಹಿಂಗೆ ಸಿಂಬಲ್ ಮಾಡ್ತಾರೆ, ಹಿಂಗೆ ಸಿಂಬಲ್ ಮಾಡಿದ್ರೆ ಇನ್ನೂರು ರೂಪಾಯಿ ಹಾಕ್ಬಿಡ್ತಾರೆ. ಏನು ಹಿಂಗೆ ಹಾಕಿದ್ರಲ್ಲ ಅಂತೇಳಿ. ಎರಡು ಕೈ ಮಾಡಿದ್ರೆ ಎರಡು ಕೈ ಮಾಡಿದ್ರೆ ಎರಡು ಸಾವಿರ ಹಾಕ್ಬಿಡ್ತಾರೆ. ಓ ಖುಷಿ ಆಯ್ತು ಅಂತೇಳಿ ಏನೇನೋ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ಒಂದು ಹತ್ತು ಸಾವಿರ ಹಾಕ್ತಾರೆ. ಆಮೇಲೆ ಒಮ್ಮೆಗೆ ಏನು ಮಾಡ್ತಾರೆ, ಹತ್ತು ಸಾವಿರ ಬಂತಲ್ಲ ಹಿಂಗೆ ಹಿಂಗೆ ಏನೋ ಬೇರೆ ಸಿಂಬಲ್ ಬಿಟ್ಟು ಆಣೆ ಸಿಂಬಲ್ ಬಿಟ್ಟು ಇದನ್ನ ಇದನ್ನ ಮಾಡಿದ್ರೆ ಇಪ್ಪತ್ತು ಸಾವಿರ ಹಾಕ್ಬೇಕಂತ ಹೇಳ್ಬಿಟ್ಟು ಇಲ್ಲ ನಿಮ್ ಟ್ರೈಲ್ ಫೇಲ್ ಆಗ್ಬಿಡ್ತು ಇಪ್ಪತ್ತು ಸಾವಿರ ಬರಲ್ಲ ಅಂದ್ಬಿಡ್ತಾರೆ. ತಕೋಬೇಕಾ ಇನ್ನು ಐದು ಸಾವಿರ ಹಾಕಿ, ತಕೋಬೇಕಾ ಐದು ಸಾವಿರ, ಹಿಂಗೂ ಒಂದು ಲಕ್ಷ ಎರಡು ಲಕ್ಷ ಹೋದ್ಮೇಲೆ ಬರ್ತಾರೆ. ನಿಮ್ಗೆ ಯಾವುದು ಕೂಡ ಸೈಬರ್ ಕ್ರೈಮ್ದಲ್ಲಿ ಉಚಿತವಾಗಿ ದುಡ್ಡು ಕೊಡಲ್ಲ. ಗೌರವಿಸಲಾರ್ದೆ ಕಷ್ಟ ಪಡಲಾರ್ದೆ ಯಾವುದು ಕೂಡ ದುಡ್ಡು ಬರಲ್ಲ. ಇದು ನಿಮ್ಮ ಸಿರಿಯ ನಿಮ್ಮ ಮಕ್ಕಳಿಗಾದ್ರೂ ಅಷ್ಟೇ, ಜಾಸ್ತಿ ಫೋನಿಗೆ ಅಡಿಕ್ಟ್ ಮಾಡಿಸ್ಬೇಡ್ರಿ ಮಕ್ಕಳನ್ನ. ಜಾಸ್ತಿ ಏನಿದೆ ಎಷ್ಟು ಬೇಕು ಅಷ್ಟು. ನಾವು ಹೇಳಿದ್ರು ಕೇಳಲ್ಲ ಈಗಿನ ಮಕ್ಕಳು. ಆಲ್ ಇಂಟರ್ನೆಟ್ ಆಕ್ಸೆಸ್ ಏನ್ರಿ ಬೆರಳು ತುದಿಯಲ್ಲಿ ನಾವೇನು ಸರ್ಚ್ ಮಾಡಿ within two to five ಮಿನಿಟ್ಸಲ್ಲಿ ನಮಗೆ ಬರುತ್ತೆ ಏನು ನಡೀತಾ ಇದೆ ಜಗತ್ತಿನಲ್ಲಿ ಇರ್ತಕ್ಕಂಥದ್ದು. ನಮ್ಮ ಹಳೆ ಕಾಲ ಆಗಿರಲಿಲ್ಲ ಸರ್, ಚೇಂಜ್ ಆಗಿದೆ. ದಯವಿಟ್ಟು ನಾನು ಸೈಬರ್ ಫ್ರಾಡ್ ಬಗ್ಗೆ ಹೇಳ್ಬೇಕಂದಿದ್ದೆ, ನಾನು ನಿಮ್ಗೆ ಡಿಸ್ಟರ್ಬ್ ಮಾಡಲ್ಲ. ಈ ಮಾತಿನ ಮುತ್ತು ಕಾರ್ಯಕ್ರಮ, ನೀವು ವಯಸ್ಸರಾಗಿದ್ರಿ, I am feel very happy. ಯಾಕಂದ್ರೆ ಈ ವಯಸ್ಸಲ್ಲಿನೂ ಕೂಡ ನೋಡಿ ಎಲ್ಲರೂ ಬಂದು ಕೂತ್ಕೊಂಡು ಒಳ್ಳೆ ಸ್ಟಿಕ್, ಅದು ಕಾಲೇಜ್ ಹುಡುಗರ ಥರ ರೆಡಿಯಾಗಿ ಬಂದಿದ್ದಾರೆ ಎಲ್ಲ ಕೂಡ. ಹಾ ಶರ್ಟ್ ಹಾಕೊಂಡು ಎಲ್ಲ ಸೇವಿಂಗ್, ಕ್ಲೀನ್ ಸೇವಿಂಗ್, ಯಾರು ನೋಡಿ ಯಾರು ಇಲ್ಲ, ಎಲ್ಲ ಎಜುಕೇಟೆಡ್ ಕ್ಲೀನ್ ಸೇವಿಂಗ್ ಮಾಡ್ಕೊಂಡ್ ಬಂದಿರಿ. ಎಷ್ಟು ಖುಷಿ ಅನ್ಸುತ್ತೆ ಗೊತ್ತಾ? ಈ ವಯಸ್ಸಲ್ಲಿ ಇಷ್ಟು ಯೂಸ್ ಇದ್ದೀರಿ, ಮಾತಾಡ್ತೀರಿ, ಸಮಾಜ ಬಗ್ಗೆ ಮಾತಾಡ್ತೀರಿ. ಈ ದೇಹ ದಿನಕ್ಕೆ ದಿನಕ್ಕೆ ಬಿ ಪಿ ಶುಗರು ಬರೋದ್ರಲ್ಲಿ ನಕ್ಕೊಂಡು ಮಾತಾಡ್ಕೊಂಡು ಕೊನೆ ಮಕ್ಕಳಲ್ಲಿ ಒಂದು ನಾಲ್ಕು ಜನಕ್ಕೆ ಅವೇರ್ ಮಾಡ್ಕೊಂಡ್ರೆ ಇದೇ ಜೀವನ. ನಾವು ಎಷ್ಟೋ ಜನ ಕೇಳ್ತೀವಿ, ಈ ವಯಸ್ಸಲ್ಲೂ ಕೂಡ ಎಷ್ಟೋ ಜನ ನಿಮ್ ಬ್ಯಾಚ್ಮೇಟ್ ದುಡಿತಾರೆ, ನೀವು ಅವ್ರಿಗೆ ಹೇಳ್ತೀರಿ ಏ ಬಾರ ಯಾಕೆ ಮಾಡ್ತೀಯ ಇಲ್ಲಿ ಬರ್ಕೊಂಡು ಅಂತೇಳಿ. ಹಾ ಹಿಂಗೆ ಬೆಳೀಲಿ ನಿಮ್ಮ ಸಂಸ್ಥೆ. ಮಾಮೂಲಿ ಕ್ರಿಮಿನಲ್ ಕೇಸ್ ಬಗ್ಗೆ ನಾನು ಹೇಳಲ್ಲ. ಇತ್ತೀಚೆಗೆ ಗಾಂಜಾಗಳು ಸೇರ್ತಾರೆ, ಸಿಗರೇಟ್ ಸೇರ್ತಾರೆ, ಅದ್ರ ಬಗ್ಗೆ ನಾವೆಲ್ಲ ಆಲ್ಮೋಸ್ಟ್ ಅಲ್ಲಿ ಪ್ರಕರಣ ಆಗ್ತಾ ಇದೀವಿ. ಮೊದಲು ನಾವು ಫೈನ್ ಹಾಕ್ತಾ ಇದೀವಿ, ಸಿಗರೇಟ್ ಸೇದೋರಿಗೆ ಡೈರೆಕ್ಟ್ ಎಫ್ I R ಮಾಡ್ತಾ ಇದೀವಿ. ಸ್ಕೂಲ್ ಆವರಣ ಆಗಿರ್ಬೋದು, ಸಾರ್ವಜನಿಕ ಸ್ಥಳದಿಂದ ಇನ್ನೂರು ಮುನ್ನೂರು ಮೀಟರ್ ಅಲ್ಲಿ ಸೇದೋರಿಗೆಲ್ಲ ಎಫ್ I R ಮಾಡ್ತಾ ಇದೀವಿ. ಮತ್ತೆ ಇತ್ತೀಚೆಗೆ ಈಗ ನಮ್ಮ ಠಾಣೆಯಲ್ಲಿ ನಾವು ಗಂಡ ಹೆಂಡತಿ ಅತ್ತೆ ಸೊಸೆ ಕೇಸ್ಗಳನ್ನ ಅಟೆಂಡ್ ಮಾಡ್ತಾ ಇಲ್ಲ. ಇದಕ್ಕೆ ಪ್ರತ್ಯೇಕವಾಗಿ ಈ ಕೊತ್ನೂರು ಪೊಲೀಸ್ ಠಾಣೆ ಮೇಲೆ ಒಂದು ಮಹಿಳಾ ಪೊಲೀಸ್ ಸ್ಟೇಷನ್ ಅಂತ ಮಾಡಿದ್ದಾರೆ. ಈ ನಾರ್ತ್ ಈಸ್ಟ್ ಈಶಾನ್ಯ ವಿಭಾಗ ಬರುತ್ತಲ್ಲ ನಮಗೆ, ಪ್ರತ್ಯೇಕವಾಗಿ ಮಹಿಳೆಯರಿಗೆ ನ್ಯಾಯ ಸಿಗಲ್ಲ, ಅವರಿಗೆ ಕೌನ್ಸಿಲಿಂಗ್ ಸಿಸ್ಟಮ್ ಬರಲ್ಲ ಅನ್ನೋ ಉದ್ದೇಶಕ್ಕಾಗಿ ನಾವು ಕೊತ್ನೂರು ಪೊಲೀಸ್ ಸ್ಟೇಷನ್ ಮೇಲೆ ಮಹಿಳಾ ಪೊಲೀಸ್ ಸ್ಟೇಷನ್ ಅಂತ ಇದೆ, ಅದಕ್ಕೆ ಸಿಬ್ಬಂದಿ ಇದ್ದಾರೆ. ಡೊಮೆಸ್ಟಿಕ್ ವೈಲೇಷನ್ ನಿಮ್ಮ ಕೇಸ್ ಬಂದ್ರೆ ನೀವು ದಯವಿಟ್ಟು ನಮ್ಮ ಹತ್ರ ಬರಬೇಡಿ, ಕೊತ್ನೂರು ಪೊಲೀಸ್ ಸ್ಟೇಷನ್ಗೆ ಹೋಗಿ. ಇಲ್ಲ ಸಿಂಪಲ್ ಆಗಿದ್ರೆ ಬಂದ್ ನನ್ನ ಲೆವೆಲ್ಗೆ ಬಗೆಹರಂಗಿದ್ರೆ ಬನ್ನಿ, ಇಲ್ಲ ನಾವು ಎಫ್ I R ಮಾಡಿಸ್ಬೇಕು ಎರ್ಜೆನ್ಸಿ ಇದ್ರೆ ಬನ್ನಿ. ಬಟ್ ಈಗ ಎಲ್ಲ ಕೇಸ್ಗಳನ್ನ ಕೂಡ ನಾವು ಕೊತ್ನೂರು ಪೊಲೀಸ್ ಠಾಣೆಗೆ ಕಳಿಸ್ತಾ ಇದ್ದೀವಿ.
ಗಂಡ ಹೆಂಡತಿ ಪ್ರಕರಣಗಳು ನಮ್ಮ ಠಾಣೆಯಲ್ಲಿ ವಿದ್ಯಾರಣ್ಯಪುರದಲ್ಲಿ ಯಾವುದೂ ಇಲ್ಲ. ಈ ಚಿಕ್ಕ ಮಕ್ಕಳ ಸೈಕಲ್ ಕಳ್ತನ ಆಗ್ತಾ ಇದಾವೆ. ಈ ಏಕರ ಕುಡುಕರ ಹಾವಳಿ ಇರೋದ್ರಿಂದ
ಮೊನ್ನೆ ಫೋನ್ ಬಂದಿತ್ತಪ್ಪ ನನಗೆ ಕರ್ನಾಟಕ ಬ್ಯಾಂಕಿಂದ, ಪ್ಯಾನ್ ಕಾರ್ಡು ಆಧಾರ್ ಕಾರ್ಡು ತಗೊಂಬನ್ನಿ, ಎರಡು ಫೋಟೋ ತಗೊಂಬನ್ನಿ ಅಂತ ಹಾಕಿದ್ರಪ್ಪ.
ನೋಡಿ ನೋಡಿ ಹಾಕ್ಬಿಟ್ರೆ ಹೋಗುತ್ತೆ ಅಷ್ಟೇ.
ನನಗೆ ಫೋನ್ ಮಾಡಿದ್ರು.
ದಯವಿಟ್ಟು ಹಂಗೆ ಎಂಟರ್ಟೈನ್ ಮಾಡಬೇಡಿ ಮೇಡಮ್. ಮೊದಲೇ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಇದ್ದಂಗಿದೆ, ಹೋಗ್ಬಿಡುತ್ತೆ ನೋಡಿ.
ಆಧಾರ್ ಕಾರ್ಡು ಅಲ್ಲ, ಏಜ್ ಹೆಚ್ಚಾದ್ಮೇಲೆ ಬ್ಯಾಂಕ್ ಬ್ಯಾಲೆನ್ಸ್.
ದಯವಿಟ್ಟು ಯಾರು ಎಂಟರ್ಟೈನ್ ಮಾಡಬೇಡಿ. ಅವ್ರು ಟಾರ್ಗೆಟೆಡ್ ಹಂಗೆ ನನಗೆ ಬರ್ತಾವೆ ಡೈಲಿ. ನಿಮ್ಗೆ ಯಾವುದೋ ಒಂದು ಫೈವ್ ಸ್ಟಾರ್ ಹೋಟೆಲಲ್ಲಿ ಫುಡ್ ಬುಕ್ ಮಾಡಿದ್ದೀವಿ ಅಲ್ಲ, ನಿಮಗೆ ಇನ್ನೊಂದು ನಂಬರ್ ಹಳೆ ಯಾತ್ರೆಗಳು ಯಾತ್ರೆ ಕಾಶಿ ಯಾತ್ರೆ ನೋಡ್ತಿರ್ತೀವಿ, ಅದಕ್ಕೆ ಬರ್ತೈತಿ ನಿಮಗೆ ಬಲ್ಲಿ ಟ್ರಿಪ್ ಫ್ರೀ ಇದೆ. ಯಾವುದು ಕೂಡ ಇದು ಅಥೆಂಟಿಕ್ ಅಲ್ಲ ಅಲ್ರಿ.
ಸರ್, ಇವರಿಗೆ ಫೋನ್ ನಂಬರ್ ಎಲ್ಲಿ ಸಿಗುತ್ತೆ?
ನಾವು ಸರ್ ನೀವು ಎಕ್ಸೆಸ್ ಮಾಡ್ತಿರಲ್ಲ ಸರ್, ನಿಮ್ಮ ಜಿಮೇಲ್ ಇರೋದೇ ಫೋನ್ ಮೇಲೆ. ನೀವೇನಾರು ಹಾಕ್ಬಾರ ನಿಮ್ಮ ಫೋನ್ ನಂಬರ್, ನಿಮ್ಮ ಇಂಟರ್ನೆಟ್ ಆನ್ ಆಗೋದು ನಿಮ್ಮ ಮೇಲ್ ಮೇಲೆ, ನಿಮ್ಮ ಫೋನ್ ನಂಬರ್ ಮೇಲೆ. ಹಾಂ
ಎಲ್ಲೋ ಬಾಂಬೆನವರು, ಭೂಪಾಲ್ನವರು ನಮಗೆ ಫೋನ್ ಮಾಡ್ತಾರೆ, ಅವ್ರಿಗೆ
ಸರ್, ಈಗ ನಿಮ್ಮ ಫೇಸ್ಬುಕ್ ಬಯೋಡಾಟಾದಲ್ಲಿ ನಿಮ್ಮ ಫೋನ್ ನಂಬರ್ ಸಿಗುತ್ತೆ, ನಿಮ್ಮ ಮನೆ ಅಡ್ರೆಸ್ ಸಿಗುತ್ತೆ ಎಲ್ಲ. ಸರ್ ನಿಮ್ಮ ಫೇಸ್ಬುಕ್ ಅಕೌಂಟ್ ತೆಗಿತೀನಿ, ನಿಮ್ಮ ಡೀಟೇಲ್ಸ್, ನಿಮ್ಮ ಹೆಸರು, ವಿಳಾಸ, ರಿಟೈರ್ಡ್, ಮನೆ ನಂಬರ್, ನಿಮ್ಮ ಫೋನ್ ನಂಬರ್, ನಿಮ್ಮ ಫ್ರೆಂಡ್ಸ್ ಎಲ್ಲರೂ ಮಾಡ್ಕೊಂಡು ಹೋಗ್ತಾರೆ. ನೀವು ಒಬ್ರು ಹಳಕಿದ್ರೆ ನಿಮ್ಮ ಫ್ರೆಂಡ್ಸ್ ಮಾಡ್ಕೊಳ್ತಾರೆ.
ಸರ್, ಫೋನ್ ಮಾಡಿದ್ರೆ ಪೊಟೆನ್ಷಿಯಲ್ ಫ್ರಾಡ್ ಅಂತ ಬರುತ್ತೆ ಒಂದೊಂದು ಕಾಲು.
ಹೇಳ್ತೀನಲ್ಲ ಸರ್, ಈಸಿಯಾಗಿ ನಮ್ಗೆ ಗೊತ್ತಿಲ್ಲ. ನಿಮ್ಮ ಫೇಸ್ಬುಕ್ I D ತೆಗೀರಿ ಸರ್, ನಿಮ್ಮ ಫೇಸ್ಬುಕ್ ಇಷ್ಟು, ನಿಮ್ಮ ಫೋನ್ ನಂಬರು, ನಮ್ಮ ಹೆಸರು, ಮಕ್ಕಳು I am very happy ಅಂತೆಲ್ಲ ಹಾಕಿರ್ತಾರೆ. ಅವ್ರು ನೋಡ್ತಾರೆ, ಓ ಹ್ಯಾಪಿ ಇದಾನೆ ಸರಿ,
ಮೊಬೈಲ್ ಮೊಬೈಲ್ ಲಾಕ್ ಮಾಡ್ಕೋಬೇಕು.
very happy, I am feel happy, jolly. ಬರೀ ಟ್ರಿಪ್ಪಿಗೆ ಬಡ್ಡಾಡ್ತಾರೆ ನೋಡ್ತಾನೆ, ಓ ಟ್ರಿಪ್ಪಿಗೆ ಅವನು ನೀವು ಟ್ರಿಪ್ ಫೋಟೋ ಗಿಟ ಹಾಕಿದ್ರೆ
ಸರ್, ಇವತ್ತಿನ ದಿವಸ ಥ್ರೂಔಟ್ ಇಂಡಿಯಾದಲ್ಲಿರೋ ಕ್ರಿಮಿನಲ್ಸ್ ಎಲ್ಲ ಇಲ್ಲೇ ಇದ್ದಾರೆ
ಇಲ್ಲ. ಇದು ನನ್ಗೆ ಹೇಳ್ದಂಗೆ ಬೆಂಗಳೂರಲ್ಲಿ ತುಂಬಾ ಕಡಿಮೆ ಇದು. ಈ ತರ ಸೈಬರ್ ಫ್ರಾಡ್ ಹೇಳೋದು ಈ ನಾರ್ತ್ ಇಂಡಿಯನ್ ಕಡೆ ಜಾಸ್ತಿ ಬರ್ತಾ ಇದಾವೆ.
ಬೆಂಗಳೂರಲ್ಲಿ.
ಅದೇ ಹೆಣ್ಮಕ್ಳಿಗೆ ಹೇಳ್ಬೋದು, ನಮ್ಮ ಹೆಣ್ಮಕ್ಳಿಗೆ ಜ್ಯುವೆಲರ್ಸ್ ಬುಕ್ ಮಾಡ್ತಿರ್ತಾರೆ, ಸರ ಬುಕ್ ಮಾಡೋದು, ಅವ್ನು ಅದೇ ಟಾರ್ಗೆಟ್ ಮಾಡ್ತಾರೆ, ಓ ಸರ ಬುಕ್ ಮಾಡ್ತಾ ಇದಾರೆ, ನಾವು ಸರ ಕೊಡುವ ಅಂತ ಈ ತರ ಆಗಿರ್ತಕ್ಕಂಥದ್ದು. ದಯವಿಟ್ಟು ಕೂಡ ಯಾರು ಈ ಆನ್ಲೈನ್ ಪ್ರಾಡಕ್ಟ್ ಇಂದ ಸ್ವಲ್ಪ ದೂರ ಸರ್. ಈಗ ಫ್ಯೂಚರ್ ಅಲ್ಲಿ ಓರಿಯೆಂಟೆಡ್ ನಮಗೆ ಕ್ರೈಮ್ ಆಗ್ತಾ ಇರೋದು ಸೈಬರ್ ಕ್ರೈಮ್ ಸರ್, ಜಾಸ್ತಿ ಮಾರಕವಾಗಿರ್ತಕ್ಕಂಥದ್ದು. Easy way, it's white collar crime, ಅದು ಎಜುಕೇಟೆಡ್ ಮಾಡುವಂತ ಕ್ರೈಮ್. ಅದು ಯಾರು ಕೂಡ ಅನ್ಎಜುಕೇಟೆಡ್ ಯಾರು ಮಾಡ್ತಾರೆ ವೈಟ್ ಕಾಲರ್ ಕ್ರೈಮ್. ಜಾಸ್ತಿ ಕಲಿತು ಉದ್ಯೋಗ ಸಿಗ್ಲಿಲ್ಲ ಅಂದ್ರೆ ಇನ್ನೊಬ್ರು ಕೊಂಡು ಹಿಡಿದು ಟ್ಯಾಕ್ಟಿಕಲ್ ಅಂತಾರೆ ಅದಕ್ಕೆ. ಹಾ, ದಯವಿಟ್ಟು ಅದು ಮಾಡಬೇಡಿ. ನಾನು ಈ ಇದು ಏನಂತಾರೆ ಕ್ರಿಮಿನಲ್ ಕೇಸ್ ಬಗ್ಗೆ ಏನು ಹೇಳಕ್ ಹೋಗಲ್ಲ, ಲಾ ಅಂಡ್ ಆರ್ಡರ್ ಸಮಸ್ಯೆ ಸಂಬಂಧಪಟ್ಟಂಗೆ ಓನ್ಲಿ ಫಾರ್ ಕನ್ಸಲ್ಟೇಷನ್. ನಮಗೆ ಸೈಬರ್ ಕ್ರೈಮ್ ನೀವು ನಾಲ್ಕು ಜನ ಕೇಳಿದ್ರೆ ಅದು ಅರ್ಥ ಆಗುತ್ತೆ ಸರ್. ಏನು ಸರ್
ಒಂದು ಪ್ರಶ್ನೆ ಇದೆ ಸರ್. ನೀವು ಬಂದಿದ್ದು ನಮಗೆ ಒಳ್ಳೆ ಅವಕಾಶ ಸಿಕ್ದಂಗೆ ಆಯಿತು.
ಹೇಳಿ ಸರ್.
ನಮ್ದಿರೋದು ಬಿ ಎಕ್ಸ್ ಮ್ಯಾಕ್ಸ್ ಅಪಾರ್ಟ್ಮೆಂಟ್ ಪಕ್ಕದಲ್ಲಿ ಸರ್.
ಹಾಂ ಸರ್, ಹಾಂ
ಅಲ್ಲೊಂದು ಪಾರ್ಕ್ ಇದೆ ಸರ್. ಪುಂಡು ಹುಡುಗರು ಬಂದು ಗಾಂಜಾ ಹೊಡಿತಾರೆ, ಸಿಗರೇಟ್ ಹೊಡಿತಾರೆ ಡೇ ಟೈಮಲ್ಲಿ.
ಸರ್, ದಯವಿಟ್ಟು ನಾನು ಒಂದು ಪ್ರಶ್ನೆ ಹಾಂ ಗೊತ್ತಾಯ್ತು.
ಹೇಳಿದ್ರೆ ಅಲ್ಲ ಸರ್, ಸರ್ ನಾನು ನಾನು ಪೂರ ಹೇಳ್ಬಿಡ್ತೀನಿ ಸರ್.
ನಾನು ಈ ಎಲ್ಲಿ ಹೇಳಿ ಅದು ನಮಗೆ ಏನಾಗಿ ಹೋಗ್ಬೇಕು?
ಅಲ್ಲ ಸರ್, ಒಂದು ಪೂರ ಹೇಳ್ತೀನಿ ಸರ್.
ಡಿ ಎಕ್ಸ್ ಮ್ಯಾಕ್ಸ್ ಅಪಾರ್ಟ್ಮೆಂಟ್ ಎಲ್ಲಿ ಹೇಳಿ?
ಡಿ ಎಕ್ಸ್ ತಿಂಡ್ಲು ಮೈನ್ ರೋಡಲ್ಲಿ, ಅಲ್ಲಿ ಮೈನ್ ರೋಡಲ್ಲಿ ಏನಾಗುತ್ತೆ ಅಂದರೆ ಬೇರೆ ಸೀನಿಯರ್ ಸಿಟಿಸನ್ಸ್ಗಾಗಲಿ ಹೆಣ್ಮಕ್ಳಿಗಾಗಲಿ
ಹಾ ಸರ್, ಇದು ನಿಮ್ಮ ಕಾರ್ಯಕ್ರಮ ಇದೆ, ನಾನು ತೊಂದರೆ ಕೊಡೋದಿಲ್ಲ.
ಕಾರ್ಯಕ್ರಮ ಇದೆ, ಪ್ರಶ್ನೆ ಬೇಡ.
ನಾನು ನನ್ನ ಪದ್ಯ
ನಾನ್ ನಾನ್ ನಾನು ನೀವು ದಾರಿನಲ್ಲಿ ನಾನು ಮಾತಾಡ್ತೀನಿ.
ಅಲ್ಲ ಸರ್,
ಹಾ
ಅಲ್ಲ ಅಲ್ಲ, ನಾನು ಮಾತಾಡ್ತೀನಿ, ಕೂತ್ಕೊಳ್ಳಿ,
ನಾನು ಅಟೆಂಡ್ ಮಾಡ್ತೀನಿ ಸರ್, ದಯವಿಟ್ಟು
ಒಂದು ಯಾರನ್ನಾದ್ರೂ ಒಬ್ಬರನ್ನ ಮಧ್ಯಾಹ್ನದ ಹೊತ್ತು ಒಂದು ಗೆಸ್ಟ್ ಕಳಿಸಿದ್ರೆ ಸಾಕು ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಕಳಿಸ್ತೀನಿ ಕಳಿಸ್ತೀನಿ. ನನಗೊಂದು ಪರ್ಸನಲ್ ಆಗಿ ಇಲ್ಲ ಇಲ್ಲ it's okay, ನಾನು ಹೇಳ್ತೀನಿ ಸರ್.
ಅಲ್ವಾ?
ಸಾಲ್ವ್ ಆಗುತ್ತೆ ಪ್ರಾಬ್ಲಮ್.
ಸರ್ ಈಗ ನಾನು ಬರೀ ಓನ್ಲಿ ಸೈಬರ್ ಕ್ರೈಮ್ ಹೇಳಿದೆ. ನಿಮಗೆ ಏನಾದ್ರು ಕುಂದು ಕೊರತೆ ಇದ್ರೆ ನಾನು ಖುದ್ದಾಗಿ ಒಂದು ಮೀಟಿಂಗ್ ಹೇಳ್ತೀನಿ, ದಯವಿಟ್ಟು ಮೇಡಮ್.
Correct sir.
ನಿಮ್ದು ಏನಾದ್ರು ಪರ್ಸನಲ್ ಇಶ್ಯೂ ಬರ್ಕೊಂಬರ್ರಿ, ನಿಮ್ಮ ಫ್ರೆಂಡ್ಸ್ ಇದ್ರು ನಾನು ಎಲ್ಲರಿಗೂ ಹೇಳ್ತೀನಿ. ಪರ್ಸನಲ್ ಕುಂದು ಕೊರತೆ ಸಭೆ ಇದ್ರೆ ನನಗೆ ಕಾನೂನು ಸಮಸ್ಯೆ ಪಟ್ಟಂಗೆ ಸಿಂಪಲ್ ಆಗಿರ್ತಕ್ಕಂಥ ಕೇಳಿ, ಈ ತರ ಸಮಸ್ಯೆ ಆಗಿದೆ, ಈ ತರ ಸಮಸ್ಯೆ ನಾನು ಹೇಳ್ತೀನಿ. ಅದ ಈಗ ನಾಳೆ ನಾವು ಒಂದು ಸ್ಟೇಷನ್ ಅಲ್ಲಿ
ನಾವು ವೈಯಕ್ತಿಕವಾಗಿ.
ಬಂದು ನಿಮ್ಮನ್ನು ಮೀಟ್ ಮಾಡ್ಕೊಂಡು.
ಸರ್, ಈಗ ನಾಳೆ ನಮ್ಮ ಸ್ಟೇಷನ್ ಅಲ್ಲಿ ಇನ್ನು ಹೇಳ್ತೀನಿ ನೋಡಿ, ನಾನು ಕದಂ ಸರ್ಗೆ ಹೇಳ್ತೀನಿ, ನಾಳೆ ನಮ್ಮ ಸ್ಟೇಷನ್ ಅಲ್ಲಿ ಸಾರ್ವಜನಿಕ ಕುಂದುಕೊರತೆ ಇದೆ, ಯಾರ್ದು ಸಮಸ್ಯೆ ಇದೆ ಸರ್ ನನ್ನ ಹತ್ರ ನಾಳೆ ಒಂದು ಟೈಮಿಂಗ್ಸ್ ಹೇಳ್ತೀನಿ, ದಯವಿಟ್ಟು ಕಳಿಸ್ಕೊಡಕ್ಕಾಗತ್ತೆ ನಮಗೆ, ಅದು ಮಾಡಿ. ನಾಳೆನೇ ಇದೆ ಸರ್, ತಿಂಗಳಿಗೊಮ್ಮೆ ನಾವು ಸಾರ್ವಜನಿಕ ಕುಂದುಕೊರತೆ ಸಭೆ ಅಂತ ಮಾಡ್ತೀವಿ. ನಾಳೆ ನಮ್ಮ ಠಾಣೆಯಲ್ಲಿ ಇರೋದ್ರಿಂದ ನಿಮ್ದು ಏನಾದ್ರು ಸಮಸ್ಯೆ ಇದ್ರೆ, ನಿಮ್ಮ ಮನೆ ಸಮಸ್ಯೆ ಆಗಿರ್ಬೋದು, ಈ ಖಾಲಿ ನಿಮ್ಮ ಖಾಲಿ ಸೈಟ್ ಸಮಸ್ಯೆ ಆಗಿರ್ಬೋದು, ದಯವಿಟ್ಟು ಬಂದು ಹೇಳಿ. ಹಾ, ನಾಳೆ ಇದೆ ಸರ್. ಹಾ, ಟೈಮ್ ನಾನು ಹೇಳ್ತೀನಿ, ಕದಂ ಸರ್ ಇಂಟಿಮೇಷನ್ ಮಾಡ್ತೀನಿ. ಕದಂ ಸರ್ ಟಚ್ ಅಲ್ಲಿ ಇದ್ದಾರೆ. ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ, ಅಭಾಸ ಆಗುತ್ತೆ, ಯಾಕಂದ್ರೆ ನಾನು ಶಿಕ್ಷಕ ಇರೋದ್ರಿಂದ ಮೈಕ್ ಬೇಗ ಹೇಳಲ್ಲ. ದಯವಿಟ್ಟು ಸಾಂಸ್ಕೃತಿಕ ಕಾರ್ಯಕ್ರಮ, ಈ ಮಾತಿನ ಮುತ್ತು ಕಾರ್ಯಕ್ರಮ ನಿಮ್ ಮುಂದುವರಲಿ. ನಿಮ್ಮೆಲ್ಲ ಚಿರ ಯುವಕ ಯೌವನ ಸೀನಿಯರ್ ಸಿಟಿಸನ್ಗೆ ಆಲ್ the best ಮತ್ತು ಅಧ್ಯಕ್ಷರಿಗೆ, ಇಲ್ಲಿ ವೇದಿಕೆ ಬರೋರಿಗೆ ಎಲ್ಲರಿಗೂ ಆಲ್ the best. ನಾನು ಮಾತು. ಜೈ ಜೈ.
ಚೆನ್ನಾಗಿ ಮಾತಾಡಿದೆ.